ನಾವೆಲ್ಲ ಹಾಂಬ ಮೊದಲೇ ಹಾಂಬನಾಗ ಮಾತಾಡ್ಸವ್ರು ಚಂದ ಮಾತಾಡ್ತೀನಿ ಸಾರಿ.
ಸರಿಯಾಗಿ ಮಾತಾಡ, ಸರಿಯಾಗಿ.
ನಮೋ ನಮ ಬಂದಂತವ್ರು ತಾವುದಾರು ಸ್ವಾಮಿ ಹೋನ್ ವಿಚಾರಿಸು.
ಸುತ್ತ ಸ್ಥಳಕ್ಕೆಂದು ಕಾರ್ ಕತ್ತಲೆಯಂತೆ ಓರ್ಗಳಿಪ್ಪ ಕಾರ್ ಮಿಂಚಿನಂತೆ ಹೊಳೆಯುವ ಕಾರಾಗ್ರದೋಳ ಕಾಡು ರಮ್ಯತರವಾದ ಈಕೋ ಈ ವಜ್ರಾಯುಧದ ಪಟ್ಟಣಕ್ಕೆ ಬಲ್ಲಿದ ಬಲಾಢ್ಯರ ಹೃದಯವು ಜರ್ಜರಿತವಾಗಿ ಜಲ್ಲೆಂದು ಜಮುಕಿಸಿ
ಹೌದು ಹೌದು ಜಮಕಿಶವಲ್ರಿ
ಅಲ್ಲೋಲ ಕಲ್ಲೋಲವಾಗಿ ಅಧೈರ್ಯ ಮಾನಸರಾಗಿ ಹಸನ್ಮುಖರಾಗುವರಲ್ಲದೆ ಎನ್ನ ಸಮ್ಮುಖದೊಳು ನಿಂತು ವಿಚಾರಿಸುವ ಮನುಜ ನೀದಾವರಲೈ ಸೇವಕ ದ್ವಾರಪಾಲಕ.
ಆಗ್ಯಾವ್ರಿ. ಹೌದು ಅನ್ಸುತ್ತೆ ಬತ್ರಿ ಇದು. ಹೇ ದೇವ, ಮೇಲೆ ಆಕಾಶದಲ್ಲಿ ಮಿನುಗುವ ನಕ್ಷತ್ರವೇ ಚಂದ, ನೀರೊಳಗ ಹರಿದಾಡುವ ಮೀನವೇ ಚಂದ, ಈ ಭೂಮಿ ಮೇಲೆ ಹಸಿರು ಮರಗಳೇ ಚಂದ, ಈ ಹಂತದಾಗ ಸಾರಥಿ ಇದ್ರನ್ನೇ ಚಂದ ಅನ್ನುವಂತ ಸೊಟ್ಟ ಸಾರಥಿ ದಿಟ್ಟ ಸಾರಥಿ ನನಗನ್ನುವರು. ತಾವುದಾರು ತಾವುದಾರು ದೇವ ಮಾನುಭಾವ
ಎಲೈ ಸಾರಥಿ,
ರಾಜೇಂದ್ರ ಭೂಪತಿ.
ನೀನು ಸಾರಥಿಯಾದರೆ ಒಳಿತಾಯಿತು.
ಹೌದ್ರಿ,
ನಿನ್ನ ಧೈರ್ಯ, ಚಾತುರ್ಯ, ಗಾಂಭೀರ್ಯ, ನಯ ವಿನಯೋಕ್ತಿಗಳಿಗೆ ನಾ ಮೆಚ್ಚಿದೆನು ಮೆಚ್ಚಿದೆನು.
ಮೆಚ್ಚಲೇಬೇಕ್ರಿ, ಹಂಗೇನ್ರಿ
ಈಕೋ ಹಿಡಿ ಹಿಡಿ ಈ ಸ್ವಚ್ಛವಾದ ಖಡ್ಗವನ್ನು ಕೊಡೋನು ತೆಗೆದುಕೋ.
ಸರಿಯಪ್ಪ.
ಇದು ಅಲ್ಲದೆ ಮುತ್ತಿನ ಹಾರ ಕಂಠಿಯ ಸರ ನಿನಗೊಪ್ಪುವುದು ಸಾರಥಿ, ಹಾಕಿಕೋ.
ಹೌದ, ಏ ಬಾಳ ಕರಗದ್ರಿ ಅವೆಲ್ಲ ಹಾಕಿದ್ರೆ ಒಪ್ತಾರೆ ನನಗ.
ಎಲೈ ಸಾರಥಿ, ನಮ್ಮ ನಾಮಾಂಕಿತವನ್ನು ಕೇಳುತ್ತೇ ಇಲ್ಲ, ಆದರೂ ಚಿಂತೆ ಇಲ್ಲ.
ರಾಜೇಂದ್ರ ಭೂಪತಿ.
ಹೇಳುತ್ತೇನೆ, ಚಿತ್ತ ಬಿಟ್ಟು ಕೇಳು, ಕೇಳುವುದಕ್ಕೆ ಧೈರ್ಯವನ್ನು ತಾಳು.
ಏ ಮನಗಂಡು ಊಟ ಬಂದಿನ್ರಿ, ಮಸ್ತ್ ಧೈರ್ಯ ಅದ್ ಹೇಳ್ರಿ.
ಎಲೈ ಸಾರಥಿ,
ರಾಜೇಂದ್ರ ಭೂಪತಿ.
ಯಾವುದಾರೆಂದರೆ ಶಿಸ್ತಿನಲ್ಲಿ ಪ್ರಶಸ್ತಿ ವಿಸ್ತೀರ್ಣ, ವಿಚಿತ್ರವಾದ ಭೀತಿಯಿಂದ ನಿರ್ಮಿತವಾದ ಧರ್ಮ ಭರ್ಮಗಳಿಂದ ಸಲಗೊಳಿಸುವ ಕನಕನ ರತ್ನ ವಜ್ರ ಚುಂಬಕವಾಗಿ ಅಂಬರವನ್ನು ಭೇದಿಸುವ ಸಾಲ್ವಂಟ ಪಾತ್ರದಳು ಪ್ರಕಾಶಿತರಾಗಿ ಕಾಣುವ ಎಲೈ ಸಾರಥಿ,
ಅದನ್ನೇ ಕೇಳಿನ್ರಿ. ಹೌದು ಹೌದ ಹೌದು ರಾಜೇಂದ್ರ ಭೂಪತಿ.
ಸಾಲ್ವಂಟ ಪಾತ್ರದಳು ಪ್ರಕಾಶಿತರಾಗಿ ಕಾಣುವ ಕನಕ ಕುಶಲಗಳಿಂದ ಅಮರಾವತಿ ನೂತನ ರಾಜಧಾನಿ ಎಂದೆನಿಸುವ ಶ್ರೇಷ್ಠವಾದ ವಸುದಿಗೆ ಪೂರ್ಣ ಚಂದ್ರನಂತೆ ಶೋಭಿಸುವ ಸಹ ಶ್ರೇಷ್ಠನಾದ ದೇವೇಂದ್ರ ಮಹಾರಾಜನೆಂದು ತಿಳಿಯಲೇ ಸಾರಥಿ, ಸಾಧಿಸು ಎನ್ನ ಪ್ರೀತಿ.
ಹೌದು ದೇವೇಂದ್ರ ಮಹಾರಾಜನಾದರ ಬಹಳ ಒಳಿತಾಯ್ತು. ಈ ಕುಂತ ನಿಂತ ಜನಕ್ಕೆಲ್ಲ ಆನಂದವಾಯ್ತು. ನಿಮ್ಮ ಬೇಲ್ಲ ರಾಜ್ಯ ಮಂದಿರವನ್ನು ಬಿಟ್ಟು ನೆರೆದ್ರ ಸಭಾ ಮಂದಿರ ಮಂಟಪಕ್ಕೆ ಬಂದ ಕಾರಣಗಳ ಬುದ್ಧಿ ಲೋಕದ ಪ್ರಸಿದ್ಧಿ
ಅಲಲಲಲಲಲಲ ಎಲೈ ಸಾರಥಿ,
ರಾಜೇಂದ್ರ ಭೂಪತಿ
ಶೃಂಗಾರದಿಂದ ಕಂಗೊಳಿಸುವ ಸಚಿ ಸುಲೋಚನೆಯರ ಸಮೇತವಾಗಿ ಈ ನೆರೆದಿರುವ ಸುಂದರವಾದ ಸಭಾನಿಲಯಕ್ಕೆ ಬಂದ ಕಾರಣವೇನೆಂದರೆ,
ಹೌದು ಹೌದು ಅದನ್ನೇ ಕೇಳಿದ್ರಿ.
ಬಂಗಾರ ಬೆಳ್ಳಿಯಂತೆ ಬದುಕುವ ಲಲಿತಾಂಗಿಯರಾದ ಕೋಮಲಾಂಗಿಯರ ಪ್ರದೇಶದಳು ಮೆರೆಯುವ ಚಕ್ರವು ಅದೃಶ್ಯವಾದವು, ಕುಂಭಕುಚಗಳು ಯುಗ್ಮಯವಾದವು, ಬಂಗಾರ ಕಲಶ ದೋಪಾದಿಯಾದ ಎಲೈ ಸಾರಥಿ, ಏನಂತ ವರ್ಣಿಸಲಿ?
ಹೌದು ರಾಜೇಂದ್ರ ಭೂಪತಿ
ಸಚಿ ರಂಭ ಮೇನಕೆ ತಿಲೋತ್ತಮೆಯರ ಕುಡಿಗಣ್ಣು ಕುಡಿ ನೋಟವೆಂಬ ಉದ್ಯಾನವನ ಕಮಲ ಕಾತರದಲ್ಲಿ ಕಾಲ್ತೊಡಕಿ ಬಿದ್ದಿರು.
ಬೀಳಬೇಕ್ರಿ ಹಂಗ ಆಡ್ರಿ ಅವರು.
ಆನಂದ ಸಾಗರವೆಂಬ ಜಲಕ್ರೀಡೆಯನ್ನಾಡಿ ಎಲೈ ಸಾರಥಿ, ಆನಂದ ಸಾಗರವೆಂಬ ಜಲಕ್ರೀಡೆಯನ್ನಾಡಿ ಸ್ಮರನಾಟ ಪಾಠವೆಂಬ ತೋಟದೊಳು ವನಿತೆಯರ ಕಠಿಣ ಹೃದಯಗಳ ಕುಚತ ಮಸ್ತಕಕ್ಕೆ ನಕ ಕುಶಾಗ್ನಿಯಿಂದ ಮಂದಗಮನರನ್ನ ಮದ್ದಾನೆ ನಡೆಸುತ್ತ ಎಲೈ ಸಾರಥಿ,
ಹೌದು ಉಪ್ಪಿ ಹೌದು ಹೌದು ರಾಜೇಂದ್ರ ಭೂಪತಿ
ಮಂದಗಮನರನ್ನ ಮದ್ದಾನೆ ನಡೆಸುತ್ತ ಈ ನಿಜ ಸೇರಿದ ಮಾತ್ರ ಗರತಿಯರ ವಚನ ರಚನೆಗಳಿಂದ ಆಧಾರಭೂತವಾದ ಅದರ ಅಮೃತ ಪಾನದಿಂದ ಯಾವ ಸಖಿಯರ ಮುಖ ಚಂದ್ರ ಮುಖಮಂಡಲ ಆಶ್ರಯಿಸಿದ ಸಖಿಯರು ಕೂಡ ನಕ್ಷತ್ರ ಎಂಬ ದಿಗ್ಭ್ರಮೆಗೊಂಡು ಈ ವನವಿಹಾರ ಸಿರಿಗೋಸ್ಕರ ಬರೋಣೋಯ್ತು ಸಾರಥಿ, ಅತಿ ಜಾಗೃತಿ.
ಹೌದು ಬಂದ್ರ ಬಾಳ ಹಾ ಬಂದ್ರ ಮುಹೂರ್ತ ಮಾಡ್ರಿ, ಪಾಡ ಐತ್ರಿ. ಹಾ ಮುಹೂರ್ತ ಮಾಡ್ರಿ.
ನೋಡಿ.
ಅಪ್ಪ ವಿಶಾಲಮತಿ, ವಿನಯ ವಿನಯ ದಯ ದಾಕ್ಷಿಣ್ಯವೇ ಭಯಭಕ್ತಿಯಿಂದ ವಿಚಾರಿಸುವ ಮನುಜ ನೀನು. ನೀನು ಯಾರು? ನಿನ್ನ ನಾಮಾಂಕಿತವೇನು ಬಾಲ ಬುದ್ಧಿ ವಿಶಾಲ?
ತಾಯಿ ಕಾಲಿಗೆ ಕಾಲುಂಗುರ ಚಂದ, ಟೊಂಕಿಗೆ ಡಾಬೋ ಚಂದ, ಹೆಣ್ಣು ಮಕ್ಕಳಲ್ಲಿರುವ ಕೊರಳಲ್ಲಿ ಮಾಂಗಲ್ಯವೇ ಚಂದ, ಮೂಗಿಗೆ ಮೂಗುತಿ ಚಂದ, ಹಣಿ ಮೇಲೆ ಸಿಂಧೂರುವೇ ಚಂದ, ನೀ ಉಟ್ಟ ಪಿತಾಂಬರವೇ ಚಂದ. ಹನುಮಂತರ ಸಟ್ಟ ಸಾರ್ತಿ ದಿಟ್ಟ ಸಾರ್ತಿ ಎನ್ನುವನವರು ತಾವುದಾರು ತಮ್ಮ ನಾಮಾಂಕಿತವೇನು ಚಂದವಾಗಿ ಹೇಳುವಾಗ ತಾಯಿ ಪುಣ್ಯದೇವಿ.
ಅಪ್ಪ ಸಾರಥಿ, ನಾವು ಯಾರೆಂದರೆ ಶ್ರೀಮದ್ ಭಾರ್ಗವನ ಚರಣ ಸರೋಜ ಪಾರಂಗುಷ್ಟದಲ್ಲಿ ಕರುಣದಿಂದ ಸೇವೆ ಸಕಲನಾದ ರಕ್ತಕಟದಿಂದ ಕಿರೀಟಾಗ್ನಿ ಮಾರ್ಗದಳು ಶೋಭಿಸುವ ಕಾಂತಿ ವಿತಳಾದ ಶ್ರೀಮಂತ ಅಮರಾವತಿಯ ಪೂರ್ವ ನಿವಾಸಕ್ಕೆ ಅಧಿಪತಿಯಾದ ಇಂದ್ರ ಮಹಾರಾಜನ ಪಟ್ಟದ ರಾಣಿ ಪಡವೇಣಿ ಚಂದ್ರ ಚಕೋರಿ ಮಾನಸಾನಂತ ಸಚಿದೇವಿ ಎಂದು ತಿಳಿಯಪ್ಪ ಬಾಲ ಮುಂದಿರ್ಚಾಲ.
ಅವ್ವ ಹ ಹ ಹೇ ತಾಯಿ ಸಚಿದೇವಿ ಅವರೇ, ಬಾಬಳತ್ತಾಯ್ತು. ಈ ಕೂತು ನಿಂತ ಜನಕ್ಕೆ ಆನಂದವಾಯ್ತು. ತಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ನರ್ತಿನ ಸಭಾ ಮಂದಿರಕ್ಕೆ ಬಂದ ಕಾರಣವನ್ನು ತಾಯಿ ಪುಣ್ಯದೇ ಯವ್ವ ಹೇಳ.
ಅಪ್ಪ ಸಾರಥಿ, ನಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ಈ ನೆರೆದಿರುವ ಸಭಾಮಂಟಪಕ್ಕೆ ಬಂದ ಕಾರಣವೆಂದರೆ ನಮ್ಮ ರಮಣನ ಎಡಬಿಡದೆ ಅಡಿಗಡಿಗೆ ಗಡಿಗಳಿಗೆ ಗಡಾಣದಿಂದ ವರ್ಣವಾಯ್ತಪ್ಪ ತಳ ರಕ್ತದಾರ.
ಅದಕ್ಕೆ ಏನ್ರ ತಯಾರ ಬಂದ ಪಾರಕ್ಕೆ ಮುಹೂರ್ತ ಮಾಡ್ರಿ. ನಮೋ ನಮೋ ಬಂದಂತವ್ರು ತಾವುದಾರ್ತಾಯೋ ಹಾಗೆ ಸೇರ್ಸಿ.
ಅಪ್ಪ ನಂದನ ಶಿರೋಮಣಿಯಾದ ಚಂದ್ರಮುಖಿ ಬಂದ ವ್ಯಾಲಿ ಕಮಲದ ಗಂಧಿಯನ್ನು ಚಂದದಿಂದ ವಿಚಾರಿಸುವ ಬಂದ ಮನುಷ್ಯ ನೀನು ದಾರಪ್ಪ ಬಾಲ ಬುದ್ಧಿಯಲ್ಲಿ ವಿಶಾಲ.
ಹೇ ತಾಯಿ, ಹುತ್ತು ಹಾವಿಗೆ ಚಂದ, ಮುತ್ತು ಮೂಗಿಗೆ ಚಂದ, ಹೆಣ್ಣು ಮಕ್ಕಳಲ್ಲಿರುವ ಕೊರಳಲ್ಲಿ ಮಾಂಗಲ್ಯವೇ ಚಂದ, ನೀವುಟ್ಟ ಸೀರೆವೇ ಚಂದ ಅನ್ನುವಂಥ ಸಟ್ಟ ಸಾರ್ತಿ ದಿಟ್ಟ ಸಾರ್ತಿ ಎನ್ನುವನವರು ತಾವುದಾರು ತಮ್ಮ ನಾಮಾಂಕಿತರು.
ಹೌದಪ್ಪ.
ಚಂದವಾಗಿ ಹೇಳ್ಬೇಕು ತಾಯಿ ಮಧುರ ಮನಿಕಾಯಿ.
ಅಪ್ಪ ಮಾಳು, ನಾವು ದಾರಂದರೆ ಕೈಗೆ ಕಂಕಣ, ಕೊರಳಿಗೆ ಮುತ್ತಿನ ಹಾರ, ಜಾಜಿ ಒಡವೆದಿಂದ ಅಲಂಕೃತವಾಗಿ ಅಮರಾವತಿ ಪರಿಪಾಲಿಸುವ ಇಂದ್ರನ ಹೆಂಡತಿಯಾದ ಸುರಸುಂದರಿಯಾದ ಮೇನಕೆ ತಿಲೋತ್ತಮರ ಮಧ್ಯದಲ್ಲಿ ಮೈವಿಣಿ ತರಗಿಂದ ಶೋಭಿಸುವ ರಂಭಾದೇವಿ ನನ್ನ ಮಗನೇ ಚಲವ ಚೆಲ್ಲಿಂಗನೇ.
ಅವ್ವ ಹೇಳ. ರಮಾದೇವಿ ಅವರೇ ಬಾಬಳತ್ತಾಯ್ತು. ಈ ಕೂತು ನಿತ್ಯ ಜನಕ್ಕೆ ಆನಂದವಾಯ್ತು. ತಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ನರ್ತರ ಮಂದಿರ ಸಭಾ ಮಂದಿರಕ್ಕೆ ಬಂದ ಕಾರಣವನ್ನ ತಾಯಿ ಪುಣ್ಯದೇವಿ.
ಅಪ್ಪ ಸಾರಥಿ, ತಮ್ಮ ಮೇಲ ಮಂದಿರ ಬಿಟ್ಟು ಈ ನಡೆದಿರುವ ಚನ್ನಬಸವೇಶ್ವರ ಜಾಗಕ್ಕೆ ಬಂದ ಕಾರಣವೇನೆಂದರೆ, ಷಡೋಜರಾದ ಇಂದ್ರ ಮಹಾರಾಜ ಷಡಗರದಲ್ಲಿ ಭರತ ಶಾಸ್ತ್ರಿಗಳಲ್ಲಿ ನವಿಲ ಗಾಯನ, ನಟ್ಟಿನ ಗಾಯನ ಅಭಿನಯ ಮಾಡಿ ಕುಶಲತೆ ಗಳಿಸುವ ಕಾರಣ ಇಲ್ಲಿ ಬರೋಣವಾಗಿತ್ತು ತರುಣ ರತ್ನದ ಹರಳ.
ಅವ್ವ ಹೇಳ. ಅದಕ್ಕೆ ಏನ್ರ ತಯಾರ ಸಬಾಷ್. ಅಂದ್ರೆ ಪರಮಾತ್ಮ ತಯಾರ ಅಲ್ಲೇ ಮುಹೂರ್ತ ಮಾಡ್ರಿ. ತಾವುದಾರ್ತಾಯೋ ಹಾಗೆ ಸೇರ್ಸಿ. ಬಿಟ್ಟು ಸಂಗೀತ ಯಾರು?
ಯಾರು ಇವ್ರು ಒಮ್ಮೆ ಮೈ ಮೇಲೆ ಬರ್ತಾರಲ್ರಿ?
ಓರಿ
ಯಾರು ಅಪ್ಪನವ್ರು ಮೈ ಮೇಲೆ ಬರ್ತಾರಲ್ರಿ?
ಅವರು ಕಲ್ ಗೌಡ್ರಂದಾಗ ಸುಟ್ಟ ಚಂಡಿ ಹೇಳಕ್ ಹೋಗಿದ್ರಿ. ಅದಕ್ಕೆ ಮಧ್ಯಾಹ್ನ ಬಿಡ್ಸಂಕ ಅಂತಾರ ಓಡ್ ಹೊಂಟ್ರ ದಮ್ ಬಂದ್ರಿ. ಅದಕ್ಕೆ ಇವಾಗ ಒಂದೇ ವೇಳೆ ಮಾತಾಡಂಗಿಲ್ರಿ ಅವ್ರು. ಇನ್ನೊಂದು ವೇಳೆದಾಗ ಕರ ಮುಗಿದು ಸ್ಥಿರವಾಗಿ ನಾ ವಿನೋದ ಮಾತಾಡ್ತಾರೆ ಅವರು.
ನಾ ಒಮ್ಮೆ ಮೇಲೆ ಮಳೆ ಬಂದು ನಿಂತಂಗೈತಿ. ಅದಕ್ಕಂಡ್ರ ನಮ ನಮ ಬಂದಂತ
ಅಪ್ಪ ಸೇವಕ, ಮಧುರ ತರವಾದ ನುಡಿಗಳಿಂದ ಕರಗಳನ್ನು ಮುರಿದು ಪರಸ್ತ್ರೀಯರಾದ ನಮ್ಮನ್ನು ಪರಿಪರಿಯಿಂದ ವಿಚಾರಿಸುವ ನೀನುದಾರು ಸೇವಕ ದ್ವಾರಪಾಲಕ.
ಅವ್ವ ಹೇಳ. ಹೇ ತಾಯಿ, ಸಾರಿಸಿದರೆ ಮನೆಯ ಚಂದ, ಬೀರಿಸಿದ್ರೆ ಹೆಣ್ಣು ಚಂದ, ತರದ ಬಡಿಗೆ ಚಂದ, ಅರೆದ ಹುಡುಗಿಯ ಚಂದ, ಗುಂಡು ಮಾರಿ ಹೆಣ್ಣು ಚಂದ, ಗುರುಗಂಜಿ ಬಣ್ಣ ಚಂದ ಅನ್ನುವಂತ ಸಟ್ಟ ಸಾರ್ತಿ ದಿಟ್ಟ ಸಾರ್ತಿ ಎನ್ನುವನವರು ತಾವುದಾರು ತಮ್ಮ ನಾಮಾಕಿತವೇನು ಚಂದವಾಗಿ ಹೇಳ್ಬೇಕು ತಾಯಿ. ನೀರಾವರಿ ಮನುಷ್ಯನಿಗೆ.
ಅಪ್ಪ ಸಾರಥಿ, ನಾವು ದಾರೆಂದರೆ ರತ್ನ ಸಿಂಹಾಸನ ಇದು ಇಂದ್ರ ಮಹಾರಾಜನ ಪತ್ನಿಯಾದ ಶ್ರೀಚರಳಾದ ಮೇನಕಿ ದೇವಿ ಎಂದು ತಿಳಿಯಪ್ಪ ಮಗನೇ ಚೆಲುವ ಚೆನ್ನಿಗನೇ.
ರೇಣುಕಾದೇವಿ ಆದ್ರೆ ಬಾವಳಾಯ್ತು, ಕುತ್ತ ನಿಂತ ಜನಕ್ಕೆ ಆನಂದವಾಯ್ತು. ತಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ನಡ್ತಿರೋ ಸಭಾ ಮಂದಿರಕ್ಕೆ ಬಂದ ಕಾರಣವಿನ ತಾಯಿ ಪುಣ್ಯದೇವಿ.
ಅಪ್ಪ ಸಾರಥಿ, ನಾವು ನಮ್ಮ ಮೇದ ಮಂದಿರವನ್ನು ಬಿಟ್ಟು ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದರೆ ಸುಂದರ ಸುಗುಣ ರತ್ನಾಕರನಾದ ಸಚಿದೇವಿಯ ಸೇವಕಳಾಗಿ ಬಂದಿನಪ್ಪ ಮಗನೇ ಚೆಲುವ ಚೆನ್ನಿಗನೇ.
ಯವ್ವ ಹೇಳ. ಕೇಳಣ್ರಿ. ಬಂದು ಪಾರಾಗ್ತಾರೆ ನನಗೇನು ಯಾಕ ಮೋಡ್ಕೊಂಡಿರ್ತಾರ ಅಲ್ಲಿ. ಆ ಹೇಳ್ದವ ಮುಂದೆ ನಮಗೇನಾಯ್ತು ಬುದ್ಧಿ.
ಎಲೈ ಸಾರಥಿ, ಎನ್ನ ಮಂತ್ರಿಯಾದ ಮಾತಾಲಿಯನ್ನು ಕರೆಸುವಂತವನಾಗು, ಎಲ್ಲಿಂದ ಸಾಗು.